ಯಾವೂರು?
ಸಿಂದಿಕುರಬೆಟ್.
ಇಲ್ಲಿ ಎಲ್ಲಿಂದ ಹತ್ತಿದ್ದೀನಿ ನೀನು ಗಾಡಿ?
ಪರ್ನಟಿದ್ದೀನಿ.
ಬರ್ಕೊಂಡ್ರೆ ಹತ್ತಿ?
ಪಾಶಾಪುರ.
ಪಾಚಾಪುರ ಹತ್ತಿ ಗಾಡಿನ?
ಹ್ಞೂ.
ಹರಿಪೆ ಗಾಡಿ.
ಹ್ಞೂ.
ಎಲ್ಲಿ ಹೋಗ್ಬೇಕಾಯ್ತು?
ಮಿರಜ್ಗೆ ಹೋಗ್ಬೇಕಂತ.
ಟಿಕೆಟ್ ಐತಿ?
ಹಾಂ ಸರ್.
ಟಿಕೆಟ್ ಇದ್ರಿಕಿಲ್ಲ.
ಐತಿ ಟಿಕೆಟ್ ಐತಿ? ರೈಲ್ವೆ ಟಿಕೆಟ್ ಐತೆ?
ಇಲ್ಲ ಇಲ್ರಿ.
ಹಲೋ.
ಯಾಕೆ ತಗೊಳ್ಳಿಲ್ಲ ಟಿಕೆಟು?
ಅರ್ಜೆಂಟ್ ಓಡಿ ಬಂದು ಹತ್ತಿ ಹತ್ತ.
ಈ ಗಾಡಿ ಸ್ಟಾಪ್ ಇದೆ ಇಲ್ಲಲ್ಲ, ಹೆಂಗ್ ಹತ್ತಿದ ಗಾಡಿ?
ಇಲ್ರಿ, ನಾ ಬಂದು ಕೂತೀನಿ, ಹುಡ್ಕೋತ ಹೋಗಿ ಹತ್ತಿದ್ರಿ.
ಹಲೋ.
ಹೊಡ್ಕೊಂತ ಹೋಗಿ ಹತ್ತಿದೆ ಗಾಡಿ?
ಹ್ಞೂ ರೀ.
ಇದು ರಾಮಪ್ಪ ಹುಲ್ಕುಂದ ಇದು ಯಾರು ಗೊತ್ತಿಲ್ಲ?
ರನ್ನಿಂಗ್ ಇದ್ದಾಗ ಗಾಡಿ ಸ್ಟಾಪ್ ಆಗಲಿಲ್ಲ. ಆ ಸ್ಟೇಷನ್ ಹತ್ರ ಸ್ಟಾಪ್.
ಹೊಳೆಪ್ಪ, ಹೊಳೆಪ್ಪ ಹುಲ್ಕುಂದ.
ಗಾಡಿ ನೀನು ಓಡ್ಕೊಂತ
ಅವ ಮನುಷ್ಯ ಗಾಡಿ ಬಿದ್ದನ್ರಿ, ಗಾಡಿ ಕಾಲ್ ಕಟ್ಟಾಗೈತೆ ಒಂದು.
ರನ್ನಿಂಗ್ ಗಾಡಿನ ಹತ್ತಿದೆ. ಹತ್ತಿದೆ, ಅಲ್ಲಿ ಹತ್ತಿ ಎಲ್ಲಿಂದ ಬರ್ಕೊಂಡು ಪಾಚಾಪುರದಿಂದ ಗಾಡಿ ಹತ್ತಿದೆ.
ಟ್ರೈನ್ ತಿರುಪತಿ ಗಾಡಿಯಾಗ ಬಿದ್ದ ಗಾಡಿ ಕಾಲ್ ಕಟ್ಟಾಗೈತೆ.
ಮತ್ತೆ ಗೋಕಾಕ್ ಹೆಂಗ್ ಬಿದ್ದಿ?
ಹಂಗಿಲ್ರಿ, ಹೊರಗಡೆಯಿಂದ ನಾ ಹತ್ತೀನಿ ರೀ.
ಅಲ್ಲಿ ಪಶ್ಚಾಪುರದಿಂದ ಬರೋ ಮುಂದ ಬಿದ್ದನವ.
ಹಾ, ಬರ್ಕೊಂಡು ಹತ್ತಿದೆ. ಮತ್ತೆ ಗೋಕಾಕ್ದಾಗ ಎಲ್ಲಿ ಬಿದ್ದಿ?
ಕುಕ್ಕದಾಗ ಇಳ್ಯಾಕ ಹೋಗಿ.
ಗೋಕಾಕ್ ಇಳಿಬೇಕಾಗಿತ್ತ ನೀನು?
ಹ್ಞೂ ಹ್ಞೂ.
ಬರ್ಕೊಂಡಿಂದ ಗೋಕಾಕ್ ಬರ್ಬೇಕಾಗಿತ್ತ. ಮತ್ತೆ ಮಿರೇಜ್ ಅಂತೀಯಲ್ಲ?
ಮಿರಜ್ ಕಿಲ್ರಿ.
ಹಾ.
ಇಳ್ಯಾಕ ಹೋಗಿ ಬಿದ್ದಿಲ್ರಿ.
ಇಳಿಯಕ್ ಹೋಗ್ಬಿದ್ದಿ. ಗಾಡಿ ರನ್ನಿಂಗ್ ಇತ್ತ. ಆದ್ರ ಆ ಸ್ಟೇಷನ್ನಾಗ ಗಾಡಿ ತರ್ಬೋದಲ್ಲ, ಆದ್ರ ನೀನು ಪ್ರಯತ್ನ ಮಾಡಿದೆ.
ಹಾಂ ಹ್ಞೂ.
ಹತ್ತುದು ಮತ್ತೆ ಇಳಿದು ಎರಡು, ಹೌದಲ್ಲ? ಅದಕ್ಕೆ ನಿನಗೆ ಏನಾಗಿತ್ತು ಈಗ? ಕಾಲು ಏನಾಗ್ಯಾವು?
ಅಯ್ಯೋ.